ಇಂದು ನಾಗರ ಪಂಚಮಿ ಸಂಭ್ರಮ. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗ ನಗರದಲ್ಲೂ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ನಗರದ ಕೋಟೆ ಮಾರಿಕಾಂಬ ದೇಗುಲದ ಆವರಣದಲ್ಲಿರುವ ನಾಗರಕ್ಕೆ ನಾರಿಯರು ವಿಶೇಷ ಪೂಜೆ ಸಲ್ಲಿಕೆ ಮಾಡಿ ಹಾಲು ತುಪ್ಪ ಎರೆದರು. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬೇಡಿಕೊಂಡರು.
ಇವತ್ತು ಡೇನಾ ನಿಂದು?
ಹಾಂ, ಅದೇ ಅಣ್ಣ.
ನೈಟು.
ಸರ್ವರಿಗೂ ಶ್ರಾವಣ ಹಬ್ಬದ ಶುಭಾಶಯಗಳು. ಈಗ ಶ್ರಾವಣದ ನಾಗರ ಪಂಚಮಿ ಮೊದಲನೇ ಹಬ್ಬ. ಈಗ ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಈಗ ನಾಗರಕಟ್ಟೆಯಲ್ಲಿ ಪೂಜೆ ಮಾಡೋಕ್ಕೆ ಬಂದಿದ್ದೀವಿ. ಅದೇ ರೀತಿಯಾದ ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಎಲ್ಲರಿಗೂ ಸಂತಾನ ಇದ್ದೆಲ್ಲರಿಗೂ ಎಲ್ಲ ಬೇಡ್ಕೊಳ್ಳೋದು ನಾಗರಾಜನಿಗೆ, ನಾಗಪ್ಪನಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತೀವಿ.
ನಾಗರಿಕರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಚೌತಿ ಮತ್ತು ಪಂಚಮಿ ಹಬ್ಬದ ಶುಭಾಶಯಗಳೆಲ್ಲರಿಗೂ. ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಐಶ್ವರ್ಯಗಳನ್ನು ಕೊಟ್ಟು ಆ ದೇವಿ ಕಾಪಾಡಲಿ, ನಮ್ಮ ನಾಗಪ್ಪನೂ ಕಾಪಾಡಲಿ ಅಂತ ಕೇಳ್ಕೊತೀವಿ. ನಮ್ಮಲ್ಲಿ ಒಟ್ಟು ಕುಟುಂಬ ನಮ್ಮದು, ಕೂಡು ಕುಟುಂಬದಲ್ಲಿ ಒಟ್ಟಿಗೆ ಆಚರಣೆ ಮಾಡ್ತೀವಿ. ನಿನ್ನೆ ಚೌತಿ ಆಚರಣೆ ಮಾಡಿದ್ವಿ, ಇವತ್ತು ಪಂಚಮಿ ಆಚರಣೆ ಮಾಡ್ತೀವಿ. ಮನೇಲಿ ನಾಗಪ್ಪನಿಗೆ ಹಾಲು ಅಭಿಷೇಕ ಮಾಡಿ ಸಿಹಿ ತಿಂಡಿಗಳನ್ನು ಮಾಡಿ ನಾವು ಸಂಭ್ರಮ ಆಚರಣೆ ಪಡ್ತೀವಿ. ಎಲ್ಲರೂ ಒಟ್ಟಿಗೆ ಒಟ್ಟುಗೂಡಿ ಮಾಡ್ತೀವಿ. ತುಂಬ ಸಂತೋಷದ ಸಮಾಚಾರ ಇದು.
ನಿನ್ನೆ ಚೌತಿ ಮಾಡಿದ್ವಿ, ಇವತ್ತು ಪಂಚಮಿ ಮಾಡ್ತಿದ್ದೀವಿ. ಅದೇ ಎಲ್ಲ ನೈವೇದ್ಯ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೂ ಬಂದಿದ್ದೀವಿ ಇವತ್ತು ಶ್ರಾವಣ ಅಂತ ಅಷ್ಟೆ.
ನಿನ್ನೆ ಹುತ್ತಕ್ಕೆ ಹೋಗಿ ಬಂದ್ವಿ, ನಾಗಪ್ಪನಿಗೆ ಹಾಲೆರೆದು ನಮಸ್ಕಾರ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ದೇವಿ ದರ್ಶನ ಮಾಡಕ್ಕೆ ಬಂದಿದ್ದೀವಿ.
ನಾವು ಯಾವಾಗಲೂ ವರ್ಷ ವರ್ಷ ಇಲ್ಲೇ ಬಂದು ಹಾಲು ಬಿಡೋದು. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುರಾರೋಗ್ಯ ಆಯಸ್ಸು ಕೊಟ್ಟು ಚೆನ್ನಾಗಿರಲಿ.
ಅದೇ ಬಂದು ಇಲ್ಲಿ ಹುತ್ತಕ್ಕೆಲ್ಲ ಹಾಲು ಬಿಟ್ಟು ನಾಗಪ್ಪನಿಗೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಬಂದು ಆಮೇಲೆ ಇಲ್ಲಿಂದ ಹೊಳೆಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಆ ಕಡೆಯಿಂದ.